ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಬಾಂಗ್ಲಾದೇಶದವ್ರು ಬಂದಿದ್ದಾರೆ. ಎಲ್ಲಿ ಬರ್ತಾರೆ ಇವರು? ಬಾಂಗ್ಲಾದೇಶದವ್ರು ಎಲ್ಲಿ ಬರ್ತಾರೆ? ಯಾವ ಯಾವ ದಾರಿಯಲ್ಲಿ ಬರ್ತಾರೆ? ಬಾಂಗ್ಲಾದಿಂದ ಭಾರತಕ್ಕೆ ಬರ್ಬೇಕಾದ್ರೆ ಅವ್ರು ಬರೋದೇ ಕಲ್ಕತ್ತಾದ ಮೂಲಕ ಬರಬೇಕು. ಯಾರು ಬಾರ್ಡರ್ ನೋಡ್ಕೊಳ್ಳೋರು? ನಮ್ಮ ಮಿಲಿಟರಿ ನೋಡ್ಕೊಳ್ಳುತ್ತೆ, ನಮ್ಮ ಬಿ ಎಸ್ ಎಫ್ ನೋಡ್ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನೋಡ್ಕೊಳ್ಳುತ್ತೆ. ಅಲ್ಲಿ ಯಾಕೆ ಅಷ್ಟು ಇದಾಗಿ ಸುಲಭನಾಗಿ ಒಳಗಡೆ ಬಂದ್ಬಿಡ್ತಾರೆ ಅವರು? ಮೂಲವಾದ ಪ್ರಶ್ನೆ ಅದು. ಅಲ್ಲಿಂದ ಬಂದವರು ಬೆಂಗಳೂರಿಗೆ ಬರೋದಿಲ್ಲ, ಎಲ್ಲ ದೇಶದಾಗ ಎಲ್ಲ ಕಡೆನೂ ಹೋಗ್ತಾರೆ. ಬಾಂಬೆಗೆ ಹೋಗ್ತಾರೆ, ಅವರು ಕೆಲಸ ಹುಡ್ಕೊಂಡು ಅವ್ರ ಜೀವನ ಸಾಗಿಸ್ಕೊಳ್ಳೋದಕ್ಕೆ ಹೋಗ್ತಾರೆ. ಆದ್ರೆ ನಮಗೆ ಕರ್ನಾಟಕಕ್ಕೂ ಕೂಡ ಬರ್ತಾರೆ. ಲಕ್ಷಾಂತರ ಜನ ಬಂದಿದ್ದಾರೆ ಅಂತಕ್ಕಂಥದ್ದು ಮಾತು ಸತ್ಯಕ್ಕೆ ದೂರವಾಗಿರೋದು. ಎಲ್ಲಿ ಬಂದಿದ್ದಾರೆ ಅವರನ್ನ ನಾವೇನ್ ಸುಮ್ಮನೆ ಇವ್ರು ಓಡಾಡ್ಕೊಂಡಿರಪ್ಪ ಅಂತ ನಾವೇನ್ ಬಿಡೋದಿಲ್ಲ. ಅವ್ರನ್ನ ಅವರನ್ನು ಗುರುತಿಸ್ತೀವಿ, ಅವರನ್ನು ಕೂಡ ಅವ್ರನ್ನ ಡಿಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಲವತ್ತೇಳು ಜನ ಡಿಪೋರ್ಟ್ ಮಾಡಿದ್ವಿ. ಇನ್ನೂರ ಇಪ್ಪತ್ನಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರವತ್ತೆರಡು ಜನ ಡಿಪೋರ್ಟ್ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಂಬತ್ತೇಳು ಜನ ಡಿಪೋರ್ಟ್ ಮಾಡಿದ್ವಿ. ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ನೂರ ತೊಂಬತ್ತಾರು ಜನರನ್ನ ಡಿಪೋರ್ಟ್ ಮಾಡಿದೀವಿ. ಮುನ್ನೂರ ಎಪ್ಪತ್ತು ಜನ ಗುರುತಿಸಿದೀವಿ ನಾವು. ಅವರೆಲ್ಲ ಲೀಗಲ್ ಪ್ರೋಸೆಸ್ನಲ್ಲಿ ಅವ್ರ ಮೇಲೆ ಬೇರೆ ಬೇರೆ ಕೇಸ್ಗಳು ಅದೆಲ್ಲ ಹಾಕಿರೋದ್ರಿಂದ ಆ ಲೀಗಲ್ ಪ್ರೋಸೆಸ್ನಲ್ಲಿ ಅವರು ಇದ್ದಾರೆ. ಅವರನ್ನು ಕೂಡ ವಾಪಸ್ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾನು ಒಂದು ಡ್ರೈವ್ ತಗೊಳ್ಬೇಕು ಅಂತ ಈಗಾಗಲೇ ಘೋಷಣೆ ಮಾಡಿದ್ದೀನಿ. ನಮ್ಮವರಿಗೆ, ನಮ್ಮ ಇಲಾಖೆಯವರಿಗೆ ಹೇಳಿದ್ದೇನೆ, ಎಲ್ಲೆಲ್ಲಿ ಯಾವ ಜಿಲ್ಲೆನಲ್ಲಿ ಹೆಚ್ಚಿನ ಅಂಶ ಚಿಕ್ಕಮಗಳೂರು, ಹಾಸನ ಮತ್ತು ಬೆಂಗಳೂರು, ಬೆಂಗಳೂರಿನಲ್ಲಿ ಹೆಚ್ಚು, ಕೊಡಗು, ಈ ಮೂರು ಜಿಲ್ಲೆ ಮತ್ತು ಬೆಂಗಳೂರು ಸಿಟಿ ಇಲ್ಲೇ ಹೆಚ್ಚಿದ್ದಾರೆ ಅಂತಕ್ಕಂಥದ್ದು ನಮಗೆ ಅಂಶ ಗಮನಕ್ಕೆ ಬಂದಿರೋದು. ಆದ್ರಿಂದ ಒಂದು ಡ್ರೈವ್ ತಗೊಳ್ಬೇಕು. ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಬಾಂಗ್ಲಾದೇಶದವ್ರು ಕೆಲಸ ಮಾಡ್ತಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವರನ್ನ ಡಿಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ. ಆ ಕೆಲಸ ಈಗ ನಡೀತಾ ಇದೆ.